ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆದಿಚುಂಚನಗಿರಿ ಮಹಿಳಾ ಸಮಾಜದ ಇಪ್ಪತ್ತೈದನೇ ವಾರ್ಷಿಕ ಮಹೋತ್ಸವ ಕುವೆಂಪು ನಗರದ ಆದಿಶಕ್ತಿ ಕಾಳಮ್ಮ ಬಂದಂತಮ್ಮ ಕಲ್ಯಾಣ ಮಂಟಪದಲ್ಲಿ ಆದಿಚುಂಚನಗಿರಿ ಒಕ್ಕಲಿಗ ಮಹಿಳಾ ಸಮಾಜದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸಮಾರಂಭವನ್ನು ಅದ್ಧೂರಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಮಾತನಾಡಿ, ಮಹಿಳೆಯರಲ್ಲಿ ಶಿಸ್ತು, ಸಂಯಮ, ಪ್ರಜ್ಞೆ ಕೂಡಿದ್ದರ ನಡುವಿನ ನಗು ಇದ್ದರೆ ಅಂತಹ ಮನೆಯಲ್ಲಿ ದೇವರು ಸಹ ಇರುತ್ತಾನೆ. ಯಾವ ಮನಸ್ಸು ಶುದ್ಧ ಆಗಿರುತ್ತದೆಯೋ ಅಂತಹ ಮನಸ್ಸು ಶುದ್ಧವಾಗಿರುತ್ತದೆ. ಮನಸ್ಸು ಮಲ್ಲಿಗೆಯಂತಿದ್ದರೆ ಮಾತುಗಳು ಪರಿಮಳದಿಂದ ಕೂಡಿರುತ್ತದೆ. ಮನಸ್ಸು ಅಂದಸ್ಮಿತದ ನಗು ಎಂತಹ ಸಮಸ್ಯೆಯನ್ನು ಬಗೆಹರಿಸುತ್ತದೆ. ಇಂತಹ ಒಟ್ಟು ಸಮಾಜದ ಕಾರ್ಯಕ್ರಮಗಳಲ್ಲಿ ತಾಯಂದಿರನ್ನು ನಗಿಸುವಂತಹ ಕೆಲಸವಾಗಬೇಕು. ಅಲ್ಲದೆ ಸಾಂಸ್ಕೃತಿಕ ಜ್ಞಾನ ಕಲೆಯನ್ನು ಕಲಿತುಕೊಳ್ಳಲು ಇರುವ ಮಾಧ್ಯಮ ಇಂತಹ ಸಂಘ ಸಂಸ್ಥೆಗಳಾಗಿವೆ. ಇಂತಹ ಜ್ಞಾನ ವಿಜ್ಞಾನ ಭಾವನೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಸಹನೆ ನಿಮ್ಮ ಬದುಕಿನ ಭಾಗವಾಗಲಿ, ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಬೆಳೆಸುವ ಕೆಲಸ ಆಗಲಿ ಎಂದು ತಿಳಿಸಿದರು. ನಂತರ ವಿಧಾನ ಪರಿಷತ್ ಸದಸ್ಯರಾದ ಸಿ ಎನ್ ಮಂಜೇಗೌಡ ಹಾಗೂ ಮಾಜಿ ಶಾಸಕರಾದ ಎಲ್ ನಾಗೇಂದ್ರ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ತದನಂತರ ಸಾಧಕರಿಗೆ ಸನ್ಮಾನಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಡಾಕ್ಟರ್ ಲತಾ ರಾಜಶೇಖರ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ C G Gangadhar, K V Sridhar, M B Manjegowda, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಮಾದೇಗೌಡ, ನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಪ್ರೇಮ ಶಂಕರೇಗೌಡ, ಅಶ್ವಿನಿ ಅನಂತು, ಡಾಕ್ಟರ್ ಹೇಮಾ ನಂದೀಶ್, ಲೀಲಾ ಸಿ ಜಿ ಗಂಗಾಧರ್, ರಾಜೇಶ್ವರಿ ನಾಗರಾಜ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ವಂದನೆಗಳು ಶ್ರೀ ಆದಿಚುಂಚನಗಿರಿ ಒಕ್ಕಲಿಗ ಮಹಿಳಾ ಸಮಾಜದ ವತಿಯಿಂದ. ಸೆಟ್ ಮಾಡಿ ಕೂತ್ಕೊಳ್ಳಿ, ವಿಡಿಯೋಗ್ರಾಫರ್ಸ್ಗಳೇ ಅದಕ್ಕೋಸ್ಕರ. ಇಂಥ ರೈತ ಮಹಿಳೆ ಕುಮಾರಿ ಹಾಸಿನಿ ಎನ್ ಯೋಗಪಟು ನೀವೆಲ್ಲರೂ ಮೌನ ಭರತನಾಟ್ಯ ಕಲಾವಿದೆ ಕುಮಾರಿ ರಕ್ಷಿತಾ ಕೃಷ್ಣಪ್ಪ, ಕ್ರಿಕೆಟ್ ಮಹಿಳಾ coach K S C A Mysuru, Shri D Chiranjeevi, Shri.
ಡಿ ಗೌರಮ್ಮ, ಶ್ರೀ ಬ್ರಿಜೇಶ್ ಗೌಡ್ ಎನ್ ಗೌಡ ಎನ್, ಶ್ರೀ ಕುಶಾಲ್ ಜಿ, ಬಿಜಿಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು.
ಮುಂದೆ ಬನ್ನಿ.
ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಸನ್ಮಾನಿತರಿಗೆ ಪ್ರೀತಿಯ ಅಭಿನಂದನೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ವಿಶೇಷ ಸನ್ಮಾನಿತರಿಗೆ
ಮೈಸೂರಿನ ಮೈಸೂರಿನಾದ್ಯಂತ ವಿವಿಧ ಒಕ್ಕಲಿಗ ಸಂಘ ಸಂಸ್ಥೆಗಳನ್ನ ಹುಟ್ಟುಹಾಕಿ ಒಕ್ಕಲಿಗ ಬಳಗವನ್ನ ಒಗ್ಗೂಡಿಸುತ್ತಿರುವಂತಹ ನಮ್ಮ ಸಾಧಕರು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಮೈಸೂರು ಶಾಖಾ ಮಠದ ಶ್ರೀ ಶ್ರೀ ಸೋಮೇಶ್ವರನಾಥ ಮಹಾಸ್ವಾಮೀಜಿಯವರು ಸನ್ಮಾನ ಮಾಡಲಿದ್ದಾರೆ ಕೆಲವೇ ನಿಮಿಷಗಳಲ್ಲಿ. ಒಕ್ಕಲಿಗ ಮಹಿಳಾ ಸಮಾಜ ಶಕ್ತಿನಗರ, ಶ್ರೀಮತಿ ಪದ್ಮಜ, ಮಹಿಳಾ ಒಕ್ಕಲಿಗ ಗೌರವ ಸಂಘ ಅಜಯನಗರ, ಕೂರ್ನಳ್ಳಿ ಮಹಾ ಇವರನ್ನ ಇವರು ಒಂದೆರಡೇ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಮೇಡಮ್, ಹಲೋ ಹಲೋ, ಬನ್ನಿ ಮೇಡಮ್. ಭೇಟಿ ಬಾರ ಸಾಕು ಯಾಕೋ ಪಾಸ್ಪೋರ್ಟ್.
ಎಲ್ಲ ಸನ್ಮಾನಿತರಿಗೆ ಅಭಿನಂದನೆಗಳು. ಆದಿಚುಂಚನಗಿರಿ ಒಕ್ಕಲಿಗ ಮಹಿಳಾ ಸಮಾಜದ ವತಿಯಿಂದ ನಡೆಯುತ್ತಿರುವ ಸನ್ಮಾನ ನನ್ನೆಲ್ಲ ಸನ್ಮಾನ ಪಡೆದಿರುವ ಒಕ್ಕಲಿಗ ಬಂಧುಗಳಿಗೆ ಆತ್ಮೀಯ ಅಭಿನಂದನೆ, ಧನ್ಯವಾದಗಳು. Thank you. ದಯಮಾಡಿ ವೇದಿಕೆಯನ್ನ ಖಾಲಿ ಮಾಡಿಕೊಡ್ಬೇಕು, ಅತಿಥಿಗಳು ಕಾಯ್ತಾ ಇದ್ದಾರೆ. ಒಂದೆರಡು ಎರಡು ಪರಿಚಯ ಅವರ ಬಗ್ಗೆ. Thank you. Shivanna ಶಿವಣ್ಣನಂತಹ ಲಿಂಗದ ಇಪ್ಪತ್ತೇಳು ಸುದೀರ್ಘ ವರ್ಷಗಳ ಸೇವೆಯನ್ನು ಗಡಿ ಭದ್ರತಾ ಪಡೆಯಲ್ಲಿ, ಅಂದರೆ ಬಿ ಎಸ್ ಎಫ್ ನಲ್ಲೂ ಕಳೆದ ಆರು ವರ್ಷಗಳಿಂದ ವಿಶ್ವವಿಖ್ಯಾತ ಅಟಾರಿ ವಾಘಾ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಅದರಲ್ಲೂ ಅಟಾರಿ ವಾಘಾ ಗಡಿಯಲ್ಲಿ ಪೆರೇಡ್ ಮಾಡುತ್ತಿರುವ ಏಕೈಕ ಕನ್ನಡಿಗ ಈ ಪಂಜಾಬ್ ಹೋಗಿ ಅಟಾರ ವಾಘಾ ಬಾರ್ಡರ್ ಹೋಗಿ ರೋಮಾಂಚನ ಪದಕ, ಕಠಿಣ ಸೇವಾ ಪದಕ, ಸ್ವರ್ಣ ಜಯಂತಿ ಪದಕ, ಪೊಲೀಸ್ ಆಂತರಿಕ ಸುರಕ್ಷಾ ಸೇವಾ ಪದಕ.
ಹಿಂದೆ ಬನ್ನಿ.
ಧನ್ಯವಾದಗಳು ಅಕ್ಕ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಸ್ವಲ್ಪ ನೀವು ಮೇಡಮ್ ಹಿಂದೆ ಬರ್ಬೇಕು ನೀವು. ಓಕೆ ಓಕೆ ನೆಕ್ಸ್ಟ್. ಹಾ, ನಿಲ್ಲಿಸ್ತೀನಿ, ನಿಲ್ಲಿಸ್ತೀನಿ. ಸ್ವಲ್ಪ ಹಿಂದೆ ಹೋಗಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಮ್ಮ ಕಣ್ಣು ಮನಗಳಿಗೆ ತಂಪನ್ನ ಎರೆದಂತಹ ಪುಟ್ಟ ಪುಟ್ಟ ಮಕ್ಕಳು ಹಾಗೂ ಕಲಾವಿದರಿಗೆ ನಮ್ಮ ಬಳಗದಿಂದ ಪ್ರೀತಿಯ ಪ್ರೀತಿಯ ಧನ್ಯವಾದಗಳು. ಅವರನ್ನು ಸಹ ವೇದಿಕೆಯ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಸನ್ಮಾನ ಸ್ವೀಕರಿಸಿದ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳು. ಕುಮಾರಿ ಕುಮಾರಿ ರಮ್ಯಕಿರಣ್ ಗೌಡ, ನಾದಸ್ವರ ಮೇರುಕನ್ಯಾ ಶ್ರೀನಿವಾಸ್, ಕುಮಾರಿ ಹಾಸಿನಿ ಯೋಗಾಸನ, ಗುರುಮಿಠದ ಭಜನಾ ಮಂಡಳಿ ಶ್ರೀಮತಿ ನಳಿನಿ ಮತ್ತು ವೃಂದ, ಕುಮಾರಿ ರಮ್ಯಶ್ರೀಯಿಂದ ಸ್ಯಾಕ್ಸೋಫೋನ್ ಸ್ಯಾಕ್ಸೋಫೋನ್ ವಾದನ ಮಾಡಿದಂತಹ ಕುಮಾರಿ ರಮ್ಯಶ್ರೀ.
ಮತ್ತು ಎಜುಕೇಶನ್. ನೋಡ್ಲಿಕ್ಕೆ ಮೂರು ಅಷ್ಟೇ, ಸುಮಾರು ಐವತ್ತೈದು ಅರವತ್ತು ಪ್ಯಾರಾಮೀಟರ್ಸ್ ನ ಇರ್ತಕ್ಕಂಥ ಚಂದ ಡಿಸೈನ್ ಮಾಡಿರ್ತಕ್ಕಂತಹ ರೀತಿಯಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮನೆ ಮನೆಗೂ ಕೂಡ ಗಣತಿಯನ್ನು ಮಾಡಲಿಕ್ಕೆ, ಅದು ಈ ಮೂರು ವಿಚಾರಗಳಿಗೆ ಶೈಕ್ಷಣಿಕ, ಸಾಮಾಜಿಕ, ಮತ್ತು ಆರ್ಥಿಕ ಬೇರೆ ಬೇರೆ ಎಲ್ಲಕ್ಕೂ ಕೂಡ ಸಂಬಂಧಿಸಿದ ವಿಚಾರಗಳನ್ನ ಗಣತಿ ಮಾಡಲಿಕ್ಕೆ ನಿಮ್ಮ ನಿಮ್ಮ ಮನೆಗಳಿಗೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಎಲ್ಲ ಇರ್ತದೆ. ನಿಮ್ಮಲ್ಲಿ ಕಾರ್ ಎಷ್ಟಿದಾವೆ, ಮಿಕ್ಸಿ ಎಷ್ಟಿದೆ, ಬೈಕ್ ಎಷ್ಟಿದಾವೆ, ಅದೆಷ್ಟಿದೆ, ಎಷ್ಟಿರುತ್ತೋ ಅಷ್ಟನ್ನೇ ಹೇಳಿ. ನಮ್ಮ ಒಕ್ಕಲಿಗರಲ್ಲಿ ಗೌಡರಲ್ಲಿ ಒಂದ್ ಪದ್ಧತಿ ಉಂಟು. ಯಾರಾದ್ರೂ ಹೆಣ್ ಕೇಳ್ಕೊಂಡು ಬಂದ್ರೆ ಏನಿದೆ ಜಮೀನು ಎಷ್ಟಿದೆಯಪ್ಪ ಅನ್ಕೊಂಡು ಇಲ್ಲಿಂದ ಕೈ ತೋರಿಸಿದ್ದೆಲ್ಲ ನಂದೇ ಅಂತ. ಅರ್ಥ ಆಗುತ್ತಾ? ಇದೆಲ್ಲ ಬಂದ್ಬಿಟ್ಟಿದೆ. ಖಂಡಿತ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಅತಿಯಾಗಿ ಉತ್ಪ್ರೇಕ್ಷೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆಮೇಲೆ ಇರೋದನ್ನ ಇಲ್ಲ ಅಂತ ಹೇಳ್ಕೊಳ್ಳಿಕ್ಕೂ ಹೋಗ್ಬೇಡಿ. ಕಾರಣ ಏನು ಗೊತ್ತಾ? ಈ ವರ್ಷ ಜನಗಣತಿಯಲ್ಲಿ ತುಂಬಾ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಪ್ರೋಗ್ರಾಮಿಂಗ್ ಮಾಡಿ ಮಾಡ್ಲಿಕ್ಕೆ ಹೊರಟಿರೋದ್ರಿಂದ, ಕಾರಣ ಈಗ ಸ್ಟೇಟ್ ಗವರ್ಮೆಂಟ್ ಒಂದು ಗಣತಿಯನ್ನು ಮಾಡ್ಲಿಕ್ಕೆ ಹೊರಟಿದೆ, ಹತ್ತೊಂದು ಆರು ತಿಂಗಳಿಗೋ ಇನ್ನೊಂದು ವರ್ಷಕ್ಕೋ ಕೇಂದ್ರ ಸರ್ಕಾರವೂ ಕೂಡ ಮಾಡುತ್ತೆ. ಈ ಒಂದು ಕಾರಣದಿಂದ ನಿಮ್ಮಗಳಿಗೆ ಎಜುಕೇಟ್ ಮಾಡಿ ಸಮುದಾಯದಲ್ಲಿ ಏನಿದೆ ಅದನ್ನು ಮಾತ್ರ ಬರ್ಸಿ. ನೀವು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ಉತ್ಪ್ರೇಕ್ಷೆಯನ್ನ ಮಾಡುವ ಅವಶ್ಯಕತೆ ಇಲ್ಲ. ನೀವು ಉತ್ಪ್ರೇಕ್ಷೆ ಮಾಡ್ಲಿಕ್ಕೆ ಹೋದ್ರೆ ಕೊನೆಗೆ ಯಾವ ಕಷ್ಟವನ್ನು ಅನುಭವಿಸ್ಬೇಕು ಅಂತ ನಿಮಗೂ ಗೊತ್ತಾಗುತ್ತೆ. ಒಂದ್ ವೇಳೆ ಕಡಿಮೆ ಮಾಡ್ಲಿಕ್ಕೆ ಹೋಗಿ ಹೇಳಲಿಕ್ಕೆ ಹೋದ್ರೆ, ಒಂದ್ ವೇಳೆ ಎರಡು ಕಾರ್ ಇಟ್ಕೊಂಡು ಒಂದೇ ಕಾರ್ ಇರೋದು ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಕಾರಣ ಏನಾಗುತ್ತೆ, ಈ ವರ್ಷದಿಂದ ಆಯಾ ಊರಿನಲ್ಲಿ ಗಣತಿ ಮುಗಿದ ಮೇಲೆ ಊರಿನ ಮಧ್ಯಭಾಗದಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿ ನಿಮ್ಮ ಎಲ್ಲ ಸಂಗತಿಗಳನ್ನ ಅಲ್ಲೇ ಬಡ ಬಯಲು ಮಾಡ್ತಾರೆ. ಅರ್ಥ ಆಗುತ್ತಾ? ಈಗ ಉದಾಹರಣೆಗೆ ನಮ್ಮ ಕೆ ಜಿ ಕೊಪ್ಪಳು ಅಂತ ಇಟ್ಕೊಳ್ಳಿ, ಹೌದಾ? ಕೆ ಜಿ ಕೊಪ್ಪಳ ಭಾಗದಲ್ಲಿ ಸೆನ್ಸಸ್ ಆದಾಗ ಏನಾಯ್ತು ಅಂತ ಹೇಳಿ ದಿನಕ್ಕೆ ಈ ತರ ದೊಡ್ಡ ಸ್ಕ್ರೀನ್ ಹಾಕಿದ್ದು, ಇಂತಿಂತವರ ಮನೆಯಲ್ಲಿ ಇಷ್ಟು ಜನಗಳಿದ್ದಾರೆ, ನಿಮ್ಮಲ್ಲಿ ಇದ್ದಾರೆ ಇಬ್ಬರು, ನೀವು ನಾಲ್ಕು ಜನ ಬರ್ಸಿದ್ರೆ ಸ್ವಲ್ಪ ಸಂಖ್ಯೆ ಜಾಸ್ತಿ ಕಾಣಲಿ ಅಂತ ತಪ್ಪಾಗುತ್ತೆ. ಯಾರಾದ್ರೂ ಒಂದು ಕ್ವಶನ್ ಮಾಡ್ತಾರೆ. ಆಮೇಲೆ ನಿಮಗೆ ಇರೋದು ನಾಲ್ಕು ಕಾರುಗಳು, ನೀವು ಎರಡು ಅಂತ ಬರ್ಸಿದ್ರೆ ಒಂದು ದುಡ್ಡು ಕೊಡ್ತಾರೆ. ಅವ್ರ ಮನೇಲಿ ನಾಲ್ಕು ಕಾರುಗಳಿದಾವೆ. ಅದಕ್ಕೆ ಇದು ಪೂರ್ಣ ಟ್ರಾನ್ಸ್ಪರೆಂಟ್ ಆಗಿ ನಡೆಯೋದ್ರಿಂದ ತಾವೆಲ್ಲರೂ ಕೂಡ ಎಚ್ಚೆತ್ತು ಯಾವ ಕಾರಣಕ್ಕೂ ಕೂಡ ಗಣತಿಯನ್ನ ತಪ್ಪಿಸದ ಹಾಗೆ ನೀವು ಜನಗಣತಿಯಲ್ಲಿ ಅಥವಾ ಜಾತಿ ಗಣತಿಯಲ್ಲಿ ಪೂರ್ಣ ಸಕ್ರಿಯಾಗಿ ಪಾತ್ರವನ್ನ ವಹಿಸಬೇಕು. ಒಂದು ಇದಕ್ಕೆ ಪೂರಕವಾಗಿ ನಮ್ಮ ಸಮುದಾಯಗಳಿಗೆ ಮತ್ತು ಬೇರೆ ಜನಾಂಗಗಳಿಗೂ ಕೂಡ ಅನುಕೂಲ ಆಗ್ತದೆ. ಒಂದು ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ವ್ಯವಸ್ಥಿತವಾಗಿ ಕೊಡ್ಲಿಕ್ಕೆ ಬಹುಶಃ ಹನ್ನೆರಡನೇ ತಾರೀಕು ಬೆಂಗಳೂರಿನಲ್ಲಿ ಮೀಟಿಂಗ್ ಕರೆದಿರ್ಬೋದು. ಓಕೆ, ಆ ಮೀಟಿಂಗ್ಗೆ ಬಂದ ಇಡೀ ರಾಜ್ಯದ ಬಹು ಪ್ರಮುಖರು ಅಲ್ಲಿಗೆ ಬರ್ತಾರೆ, ನಮ್ಮ ಎಲ್ಲ ಜಿಲ್ಲೆಯ ಸ್ವಾಮಿಗಳು ಕೂಡ ಬರ್ತಾರೆ. ಬಂದ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಜನಗಣತಿ ಮತ್ತು ಒಟ್ಟು ಸೆನ್ಸಸ್ ಅನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ಜನಗಳನ್ನು ಎಜುಕೇಟ್ ಮಾಡಬೇಕು, ಅವರಿಗೆ ಜ್ಞಾನವನ್ನು ಕೊಡಬೇಕು, ಯಾವ ರೀತಿ ಮಾಹಿತಿಯನ್ನ ಪಾರದರ್ಶಕವಾಗಿ ಬಳಸಬೇಕು ಅನ್ನೋದಕ್ಕೆ ಒಂದು ಟ್ರೈನಿಂಗ್ ನ ನಾವು ಕೊಡೋರಿದ್ದೇವೆ. ಅದಕ್ಕೆ ಪೂರಕವಾಗಿ ಒಂದು ನಿಮ್ಗಳಿಗೆ ಆ ವಿಚಾರ ಬರ್ತದೆ. ಪ್ರತಿ ತಾಲೂಕು ಮತ್ತು ಹೋಬಳಿಯಲ್ಲಿರ್ತಕ್ಕಂಥ ಮುಖ್ಯಸ್ಥರಿಗೆ ಅಂತಹ ಸಂದರ್ಭದಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ಒಂದು ರೀತಿ ವರ್ಕ್ಶಾಪ್ ಆದಂಗಾಗುತ್ತೆ. ಆ ವರ್ಕ್ಶಾಪ್ ಭಾಗವಹಿಸಿ ಆ ಜ್ಞಾನವನ್ನು ಪಡ್ಕೊಂಡು ಅವತ್ತು ಏನು ತೀರ್ಮಾನವನ್ನ ಹೇಳ್ತಾರೋ ಅಲ್ಲಿ ಆ ಯಾರು ಎಕ್ಸ್ಪರ್ಟ್ಸು ಅದನ್ನ ತಗೊಂಡು ಬಂದು ಸಮುದಾಯದ ಒಟ್ಟು ಸಮಾಜದ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡುವ ಕೊಡುವಂತಹ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ, ವಾರ್ಷಿಕ ಸಮಾರಂಭ ಸಮಾರಂಭ ತುಂಬಾ ಚೆನ್ನಾಗಿ ಮಾಡಿದಿರಿ. ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂತ ಶಿಸ್ತಿಂದ ಕುಳಿತುಕೊಳ್ಳ, ಶಿಸ್ತಿಂದ ಕುಳಿತುಕೊಳ್ಳಿಲ್ಲ ಅಂತ ಯಾರ್ಯಾರ ನನ್ಗೆ ಅಂದಿದ್ರು ಅವರೆಲ್ಲರೂ ಕೂಡ ಸರಿಯಾಗಿ ಪಾಠವನ್ನ, ಸರಿಯಾಗಿ ಸಂದೇಶವನ್ನ ಕೊಟ್ಟಿದ್ರಿ. ತುಂಬಾ ಶಿಸ್ತಿಂದ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರಿ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ, ಈ ಒಂದು ಸಮಾಜ.
ಕಲಾವಿದರಾದ ಮೌನ, ಕುಮಾರಿ ಮೌನ, ಕುಮಾರಿ ಯಾಲಿನಿ ಕೃಷ್ಣ, ಕುಮಾರಿ ಪ್ರಣತಿ ಗೌಡ, ನಾದಸ್ವರ ಮೇಲುಕೋಟೆ ಶ್ರೀನಿವಾಸ್ ಅವರ ಮನೆ ಕಲಾವಿದರು ಕುಮಾರಿ ಹಾಸಿನಿ, ಗುರುಕುಲ ಭಜನಾ ಮಂಡಳಿ ಶ್ರೀಮತಿ ನಳಿನ ಮತ್ತು ವೃಂದ, ಕುಮಾರಿ ರಮೇಶ್ ಸ್ಯಾಕ್ಸೋಫೋನ್ ವಾದನ.
ಆದಿಚುಂಚನಗಿರಿ ಒಕ್ಕಲಿಗರ ಸಮಾಜದ ಮಹಿಳಾ ಸಮಾಜದವರು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವನ ವಿಜೃಂಭಣೆಯಿಂದ ಮಾಡಿದ್ದಾರೆ. ತುಂಬಾ ಮಹಿಳೆಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಕಾರ್ಯಕ್ರಮ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಆ, ಇವರಿಗೆಲ್ಲ ಎಲ್ಲಾ ತರ ಸಹಕಾರಗಳು ಸಿಗ್ಲಿ ಮಹಿಳಾ ಸಂಘದವರಿಗೆ. ಈ ಸಂಘದ ವತಿಯಿಂದ ಆ, ನಮ್ಮ ಒಕ್ಕಲಿಗರು ಮಹಿಳೆಯರಿಗೆ ಆ, ಮತ್ತೆ ಹೆಣ್ಮಕ್ಳಿಗೆಲ್ಲ ಆ, ಸಹಾಯ ಆಗುವಂತ ಕೆಲಸಗಳನ್ನ ಈ ಸಂಘದ ವತಿಯಿಂದ ಮಾಡಿ. ಮಹಿಳೆ ಆದ್ರೆ ಮಹಿಳೆಯರು ಎಲ್ಲ ಕಟ್ಟಿದ್ದಾರೆ, ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇನ್ನು ಐವತ್ತನೇ ವರ್ಷದ ವಾರ್ಷಿಕೋತ್ಸವನು ಮಾಡ್ಲಿ. ಆ ಇವರು ಸಂಘ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ.
ಮೊಬೈಲ್ ಕಳ್ಕೊಂಡವ್ರೆ ಕಳ್ಕೊಂಡಿದ್ದೀರಾ, ದಯವಿಟ್ಟು ನಮ್ಮ ಹತ್ರ ಒಂದು ಮೊಬೈಲ್ ಇದೆ.
ಇಲ್ಲ, ಮಹಿಳೆಯರು ಇಷ್ಟು ಧೈರ್ಯವಾಗಿ ಈ ತರದೆಲ್ಲ ಮಾಡ್ತಿದಾರಲ್ಲ, ಅವರೇನೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಎಲ್ಲ ಇದೆ. ಸ್ವಾಮೀಜಿಗಳೆಲ್ಲ ಕರೆಸಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಆ ಖುಷಿ ಆಗ್ತಿದೆ.
ಶ್ರೀಮತಿ ನಾದಸ್ವರ ಮೇಲುಕೋಟೆ ಶ್ರೀನಿವಾಸ್ ಅವರು, ಕುಮಾರಿ ಹಾಸಿನಿ ಯೋಗಾಸನ ಗುರುಕುಲ ಭಜನಾ ಮಂಡಳಿ ಶ್ರೀಮತಿ ನಳಿನಿ ಮತ್ತು ವೃಂದದವರು, ಕುಮಾರಿ ರಮೇಶ್ ಅವರು ಸ್ಯಾಕ್ಸೋಫೋನ್ ವಾದನ.
ಇಲ್ಲ, ಬೇಕು ಈ ತರದ್ದು. ಇಲ್ಲ, ಇದೆ, ಹೆಚ್ಚಿನ ಸಂಖ್ಯೆಯಲ್ಲೇ ಇದೆ ಈ ತರ ಮಹಿಳಾ ಸಂಘಗಳು. ಅವರು ಆ ಸಂಘದ ವತಿಯಿಂದ ಹೆಣ್ಮಕ್ಳಿಗೆ ಒಳ್ಳೇದಾಗುವಂತ ಕಾರ್ಯಕ್ರಮಗಳನ್ನ ಮಾಡ್ಬೇಕು. ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಿನ ರೀತಿ ಒಳ್ಳೇದಾಗ್ಬೇಕು. ಈಗ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದಾಗ್ಲಿ, ಇಲ್ಲ ತುಂಬಾ ಬಡವ ಹೆಣ್ಮಕ್ಳುಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂತದ್ದು ಕಾರ್ಯಕ್ರಮ ಎಲ್ಲ ಮಾಡ್ಬೇಕು ಇವರು.
ಇವರೆಲ್ಲರಿಗೂ ನಮ್ಮ ಬಳಗದ ವತಿಯಿಂದ ಪ್ರೀತಿಯ ಗೌರವದ ಸನ್ಮಾನ. ನಿಮ್ಮ.
ಊಟ ಮಾಡಿ. ನಮಸ್ತೆ, ನಾನು ಗೀತಾ ಅಂತ. ನಾವು ಸಮಾಜಕ್ಕೆ ಸೇರಿ ಒಂದು ಮೂರು ವರ್ಷ ಆಗಿರಬಹುದಷ್ಟೇ. ನಮ್ಗೆ ಅಕ್ಕ ತುಂಬಾ ಚೆನ್ನಾಗಿ ಎಲ್ರೂನು ಒಂದೇ ರೀತಿ ನೋಡ್ತಾರೆ. ಸವಿತಕ್ಕ ಅವ್ರ ಗುಣ ತುಂಬಾ ಇಷ್ಟ ಆಗುತ್ತೆ. ಮೈನ್ ನಾವು ಸಮಾಜಕ್ಕೆ ಬರೋದೇ ಅವರಿಗೋಸ್ಕರ. ಅಷ್ಟು ಚಂದ ಎಲ್ರ ಜೊತೆ ಫ್ರೆಂಡ್ಲಿ ಆಗಿ ಎಲ್ರಿಗೂ ಒಂದು. ನಾವು ಬಂದು ಮೊದಲನೇ ವರ್ಷ ಅಷ್ಟೇನೆ ನಮ್ಗೆ ಆ, ಪರಿಚಯ ಇಲ್ಲ. ನನ್ನ ನಾನು ಒಂದು ಸ್ವಯಂ ಉದ್ಯೋಗಿ. ನನ್ನದನ್ನ ಗುರುತಿಸಿ ಸನ್ಮಾನ ಮಾಡಿದ್ರು. ಯಾರು ಅಂತಾನೆ ಗೊತ್ತಿಲ್ಲ ನನಗೆ. ಆತರ ಎಲ್ರನ್ನೂ ಸಮಾನವಾಗಿ ನೋಡ್ತಾರೆ. ಹಂಗಾಗಿ ನಮ್ಗೆ ಈ ಸಮಾಜಕ್ಕೆ ಬರ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ.
ಸಮಾಜಕ್ಕೆ ಈ ಸಲ ಸೇರ್ಕೊಂಡಿದ್ದೀನಿ. ಆದ್ರೆ ಸೇರಿದ ಉದ್ದೇಶ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ನಾವು ಮನೆಯಲ್ಲೇ ಇರ್ತೀವಿ, ಆದ್ರೆ ನಾವು ಹೊರಗಡೆ ಸಮಾಜ ಬಂದು ನೋಡ್ಬೇಕು, ಹೇಗಾಗುತ್ತೆ ಅಂತ ನೋಡೋಣ ಅಂತ ಬಂದ್ವಿ. ಆದ್ರೆ ಈ ಸಮಾಜದಲ್ಲಿ ಒಂದು ಸಿಕ್ಕ ಪ್ರತಿಕ್ರಿಯೆ ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ನಾವು ಹೀಗೆ ಹೆಣ್ಮಕ್ಳು ಮುಂದೆ ಬೆಳೆದು ಒಂದು ಸಮಾಜಕ್ಕೆ ನಾವು ಒಂದ್ ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಆಸಕ್ತಿ ಕೂಡ ಬೆಳೆಯುತ್ತೆ. ಹಾಗಾಗಿ ಈ- ಇವತ್ತು ಈ ಫಂಕ್ಷನ್ ತುಂಬಾನೇ ಚೆನ್ನಾಗಾಯ್ತು. ಇದು ಬೇರೆ ಸಮಾಜಕ್ಕೂ ಕೂಡ ಒಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಇಷ್ಟ.
ಇವತ್ತಿನ ದಿನ ಆ, ಆದಿಚುಂಚನಗಿರಿ ಒಕ್ಕಲಿಗರ ಸಮಾಜದ ಮಹಿಳಾ ಸಮಾಜದವರು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ.
ಇದು ನಮ್ಮ ಆದಿಚುಂಚನಗಿರಿ. ಎಲ್ಲರಿಗೂ ನಮಸ್ಕಾರ. ಇದು ಆದಿಚುಂಚನಗಿರಿ ಮಹಿಳಾ ಸಂಘದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಆಚರಿಸ್ತಾ ಇದ್ದೀವಿ. ಇದು ನಾವು ಇಪ್ಪ ಇದೊಂದು ನಮ್ಮ ಕನಸಾಗಿತ್ತು, ನಿರ್ಮಲಾನಂದ ಸ್ವಾಮೀಜಿಗಳು ನಮ್ಮ ಸಮಾರಂಭಕ್ಕೆ ಬರಬೇಕಿತ್ತು ಅಂತ. ಅದಕ್ಕೋಸ್ಕರ ನಾವು ಇಷ್ಟು ದಿವಸ ಕಾದು ಅವರಿಗೋಸ್ಕರ ಈ ಸಮಾರಂಭನ ಮಾಡಿದೀವಿ. ತುಂಬಾ ಅಚ್ಚುಕಟ್ಟಾಗಿ ಎಲ್ಲರೂ ನಡ್ಸ್ಕೊಟ್ಟಿದ್ದೀರಾ, ಬಹಳ ಖುಷಿ ಆಗ್ತದೆ. ಆ, ಎಲ್ರಿಗೂ ಒಳ್ಳೇದಾಗ್ಲಿ.
ಆದಿಚುಂಚನಗಿರಿ ಮಹಿಳಾ ಸಮಾಜದ ಆ, ಬೆಳ್ಳಿ ಹಬ್ಬ, ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ನಾವು ಸವಿತಾ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ನಮ್ಮ ಮಹಿಳೆಯರು ಸೇರಿ ಚೆನ್ನಾಗಿ ನಡೆಸ್ಕೊಟ್ಟು ಕೊಟ್ಟಿದ್ದಾರೆ. ಆ ನಿರ್ಮಲಾನಂದ ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲೂ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಎಲ್ಲರೂ ಬಂದು ಸಹಕರಿಸಿರೋದಕ್ಕೆ ನಮ್ಗೆ ಬಹಳ ಸಂತೋಷ. ತುಂಬಾ ಸುಲಭ ಸೇರ್ಕೋತೀವಿ ಎಲ್ಲರೂ. ತುಂಬಾ ಸುಲಭವಾಗಿ, ಸುಮ್ನೆ ನಾವು ಕರ್ದೇ ಇಲ್ಲ, ಎಲ್ಲರೂ ಅವರು ಇಷ್ಟಪಟ್ಟು ಬಂದಿದ್ದಾರೆ. ತಿಂಗಳಿಂದ ಒಂದ್ ತಿಂಗಳಿಂದ ನಾವು ಎಲ್ಲ ಪ್ರಯತ್ನ ಪಟ್ಟಿದೀವಿ. ಆದ್ರೆ ನಮ್ ಸ- ಸವಿತಾ ಅಧ್ಯಕ್ಷರು ತುಂಬಾ ಬಹಳ ಆ, ಸ್ನೇಹಿತರು ಎಲ್ಲರೂ ಸೇರಿ ಆ, ತುಂಬಾ ಸಹಕರಿಸಿ ಸಮಾರಂಭನ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇಲ್ಲ, ಈ ಸರಿ ನಾವು ಎಲ್ಲಾ ಸಮಾಜದವ್ರನ್ನೂ ಕರೆದಿದೀವಿ. ಆದ್ರೆ ನಮ್ ಸಮಾಜದಲ್ಲೂ ನಾವು ಪ್ರತಿ ತಿಂಗಳು ಎಲ್ಲ ಯಾವಾಗ್ಲೂ ಸೇರ್ತೀವಿ. ಹಿಂಗೆ ನೂರು ಇನ್ನೂರು ಜನ ಸೇರ್ತೀವಿ, ಪ್ರತಿ ತಿಂಗಳು ಸೇರ್ತೀವಿ, ಮಾಡ್ತೀವಿ. ಇನ್ನು ಐವತ್ತನೇ ವರ್ಷದ್ದು ಮಾಡ್ತೀವಿ, ಮೂವತ್ತನೇ ವರ್ಷದ್ದು ಮಾಡ್ತೀವಿ. ಎಲ್ಲ ಬ- ಹಬ್ಬನೂ ಮಾಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲರಿಗೂ ಸಹಕರಿಸ ಸಹಕರಿಸ್ಬೇಕಷ್ಟೇ. ಹಾ.
ನಮಗೆ ದೇವರ ಆಯಸ್ ಕೊಟ್ಟರೆ ಖಂಡಿತ ನೂರನೇ ವರ್ಷದ್ದು ಮಾಡ್ತೀವಿ, ನೂರ ಇಪ್ಪತ್ತೈದನೇ ವರ್ಷದ್ದು ಮಾಡೋಣ.
ನಮ್ಮ ಮೀಡಿಯಾ ಮಿತ್ರರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದನ ಅರ್ಪಿಸ್ತಿದ್ದೇನೆ. ನಾವು ಏನು ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಆದಿಚುಂಚನಗಿರಿ ಒಕ್ಕಲಿಗ ಮಹಿಳಾ ಸಮಾಜನ ನಿರ್ಮಾಣ ಮಾಡಿ ಅದನ್ನ ನಾವು ಆದಿಚುಂಚನಗಿರಿ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ವು. ಅದಕ್ಕೆ ನಮ್ಮ ಶಾಖಾ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿಯವರು ಕೂಡ ನಮಗೆ ಬೆಂಬಲವಾಗಿ ನಿಂತು ಅಲ್ಲಿ ಜಾಗ ಕೊಟ್ಟು ಹಾಗೂ ಯಾವುದೇ ನಮಗೆ ಸಂಪೂರ್ಣವಾದ ಶಕ್ತಿ ತುಂಬುತ್ತಾ ಸಂಘಟನೆಗೆ, ಒಂದು ಮಹಿಳಾ ಸಂಘಟನೆಗೆ ಶಕ್ತಿ ತುಂಬುತ್ತಾ ಇಂದಿನವರೆಗೂ ಬಂದಿದ್ದಾರೆ. ಅವರ ಆಶೀರ್ವಾದವ ಮಾರ್ಗದರ್ಶನದಿಂದಲೇ ಕೂಡ ಇವತ್ತೊಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತು ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಸಂಘದ ಎಲ್ಲ ಸದಸ್ಯರು, ಅಂದ್ರೆ ನಾನು ಸದಸ್ಯರು ಅಂತ ಹೇಳಲ್ಲ, ನನ್ನ ಸಹೋದರಿಯರ ಸಹಕಾರ ತುಂಬಾ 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 ಅಂದ್ರೆ ಎಷ್ಟು ಹೇಳಿದ್ರು ನಂಗೆ ಸಾಲ್ತಾ ಇಲ್ಲ. ಇವತ್ತು ತುಂಬು ಹೃದಯದಿಂದ ನನ್ನ ಸಹೋದರಿಯರಿಗೆ ಇವತ್ತು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವರ ಸಹಕಾರ ಇಲ್ಲ ಅಂದ್ರೆ ಯಾವುದೇ ಸಂಘ ಸಂಸ್ಥೆ ಒಬ್ಬರಿಂದ ನಡೆಯಲ್ಲ, ಎಲ್ಲದಿಂದಲೂ ನಡೆಯುತ್ತೆ. ಹಾಗೆ ಇವತ್ತು ಬಂದಿರುವಂತಹ ಗಣ್ಯ ಮಾನ್ಯರೆಲ್ಲರೂ ಕೂಡ ನಮ್ಮ ಸಮಾಜದ ಬಗ್ಗೆ ಏನೋ ಒಂದು ಹೊಗಳಿಕೆನ ಮಾಡಿದ್ರಲ್ಲ, ಅದು ಇವತ್ತು ನಮ್ಗೆ ಹೃದಯ ತುಂಬಿ ಬಂದಿದೆ. ಹಾಗಾಗಿ ಇದು ನಮ್ಮ ನಮ್ಮ ಸ್ವಾಮೀಜಿ ಹಾಗೂ ನಿರ್ಮಲಾನಂದ ಸ್ವಾಮೀಜಿಯವರು ಹಾಗೂ ಸೋಮನಾಥ ಸ್ವಾಮೀಜಿಯವರ ಮಾರ್ಗದರ್ಶನವಿದ್ರೆ ಕೇವಲ ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷಗಳ ಒಂದು ಈ ಒಂದು ಏನಂತೀವಿ, ಇದು ಒಂದು ಹಬ್ಬನ ಮಾಡಬೇಕು ಅನ್ನೋ ಒಂದು ಪರಿಪ ಅಂದ್ರೆ ಒಂದು ಛಲ ಬಂದಿದೆ ಇವತ್ತು ನಮ್ಗೆ. ಯಾಕೆ ಅಂದ್ರೆ ಇಂಥ ಒಂದು ಯಶಸ್ವಿಯಾದ ಒಂದು ಒಕ್ಕಲಿಗ ಮಹಿಳಾ ಸಮಾಜ ಇಪ್ಪತ್ತೈದು ವರ್ಷ ನಡೆದಿರೋದು ಇದೇ ಮೊದಲು ಮೈಸೂರು ಪ್ರಾಂತ್ಯದಲ್ಲೇ ಇದೇ ಮೊದಲು ಅಂತ ಕೇಳ್ಪಟ್ಟಿದೀವಿ. ನಿಜವಾಗಿಯೂ ಅದಕ್ಕೆ ನಾವು ನಾವು ಭಾಜನರು ಅದಕ್ಕೆ ನಿಜವಾಗ್ಲೂ ಅದೆಲ್ಲರ
ಚಿರಋಣಿಗಳು ಎಲ್ರಿಗೂ ಅಂತ ಹೇಳಿ.
ಅದು ಎಲ್ಲ ಇದು ಎಲ್ಲ ನನ್ನ ಬಂದಿರುವಂತಹ ಎಲ್ಲ ಒಂದು ಸಾರ್ವಜನಿಕವಾಗಿ ಕೂಡ ಅವರಿಗೂ ಕೂಡ ಅಭಿನಂದನೆ ತಿಳಿಸ್ತೀನಿ. ಹಾಗೇನೆ ನನ್ನ ಸಮಾಜದ ಎಲ್ಲ ಸದಸ್ಯರಿಗೂ ಅಭಿನಂದನೆ ತಿಳಿಸ್ತಿದ್ದೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನಿಮ್ಮಂತ ಮಾಧ್ಯಮದವರು ಕೂಡ ನಮಗೆ ಬೆಂಬಲವಾಗಿ ನಿಂತಿದ್ರು, ಅದನ್ನ ಯಾವತ್ತೂ ಕೂಡ ನಾವು ಮರೆಯಲ್ಲ. ತುಂಬಾ ಧನ್ಯವಾದಗಳು. ನಾವು ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ, ಅಂದ್ರೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಈ ಒಂದು ಒಂದು ಏನೋ ಒಂದು ಅನ್ಯ ಒಂದು ಇವರಿಂದ ನಮ್ಗೆ ಒಂದು ಸಣ್ಣದಾಗಿ ಏನೋ ಒಂದು ಕಿರಿಕಿರಿ ಆಯ್ತು. ಆಗ ನಾನು ಒಂದು ತೀರ್ಮಾನ ಮಾಡಿದೆ, ನಾನು ನನ್ನ ಒಕ್ಕಲಿಗ ಸಮಾಜದವರನ್ನೇ ಕೂಡ ಸೇರಿಸ್ಕೊಂಡು ಒಂದು ಸಮಾಜನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಮಾಜನ ಕಟ್ಟಿದೆ. ಆದ್ರೆ ನನಗೆ ಮಾರ್ಗದರ್ಶಕರಾಗಿ ಇವತ್ತು ತೀರ್ಕೊಂಡಿದ್ದಾರೆ ದಿವಂಗತ ಜಯಮ್ಮ ಹಾಗೂ ಶಕುಂತಲಾ ಅವರ ಮುಖಂಡರ ನೇತೃತ್ವದಲ್ಲಿ ನಾನು ಇದೊಂದು ಸಮಾಜನ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ನಾನು ನಡೆಸ್ಕೊಂಡೇ ಬಂದಿದ್ದೀನಿ. ಆದ್ರೆ ನನ್ನ ಇದು ನಡೆಯಲ್ಲ, ನನ್ನ ಸಹ ನನ್ನ ಸಹೋದರಿಯರ ಜೊತೆಗೂಡಿ ಮಾಡ್ತಿರೋದ್ರಿಂದ, ಅವರು ನನಗೆ ಬೆಂಬಲವಾಗಿ ನಿಂತಿರೋದ್ರಿಂದ ಈ ಇಪ್ಪತ್ತೈದು ವರ್ಷಗಳನ್ನ ನಾನು ಏನು ಅಂದ್ರೆ ಈ ಆ ದಿನ ನಾವು ತಲುಪಲಿಕ್ಕೆ ಸಾಧ್ಯ ಆಯ್ತು. ಇಲ್ಲಾಂದ್ರೆ ಖಂಡಿತವಾಗ್ಲೂ ಒಬ್ಬರಿಂದ ಆಗಲ್ಲ. ಇವತ್ತಿಗೂ ನಾನು ನಮ್ಮ ಒಂದು ಸಮಾಜದಲ್ಲಿ ಯಾರೇ ಮೇಲು ಕೀಳು ಪದಾಧಿಕಾರಿಗಳು ಅನ್ನೋದು ಏನೂ ಮಾಡ್ಕೊಳ್ಳೋದೇನೆ ಬಂದಿರೋದ್ರಿಂದನೇ ಇವತ್ತು ನಮ್ಮ ಈ ಒಂದು ಸಮಾಜ ಬೃಹತ್ಕಾರವಾಗಿ ಬೆಳೆದು ಮೈಸೂರಿನಲ್ಲಿ ಇವತ್ತು ಯಾವುದೇ ಒಂದು ಗೊಂದಲವಿಲ್ಲದೆ ನಮ್ಮ ಸಮಾಜ ನಡೀತಿದೆ. ನಿಜವಾಗಿಯೂ ನಮ್ಮ ಸಮಾಜ ನಮ್ಮ ಸಮಾಜದ ನಾನು ಎಷ್ಟೇ ಹೇಳಿದ್ರು ನನ್ನ ಸಹೋದರಿಯರ ಋಣ ತೀರ್ಸ್ಲಿಕ್ಕಾಗಲ್ಲ ಈ ಒಂದು ಸಂದರ್ಭದಲ್ಲಿ. ಯಾಕೆಂದ್ರೆ ಅವರ ಒಂದು ಸಹಾಯ ನನಗೆ ಇವತ್ತು ಇಂಥ ದೊಡ್ಡ ಮಟ್ಟದಲ್ಲಿ ಇಂತಹ ದೊಡ್ಡ ಜನಗಳ ಮಧ್ಯೆ ಈ ಒಂದು ಪ್ರೋಗ್ರಾಮ್ನ ನಡೆಸ್ಲಿಕ್ಕಾಯ್ತು. ಹಾಗಾಗಿ ಅದೇ ರೀತಿ ನನಗೆ ಇಲ್ಲಿ ಬೆಂಬಲವಾಗಿ ಒಕ್ಕಲಿಗ ಸಂಘದ ಯಾರು ಗಂಗಾಧರಣ್ಣ ಇರ್ಬೋದು, ಶ್ರೀಧರ್ ಇರ್ಬೋದು, ಮಂಜೇಗೌಡರು ಇರ್ಬೋದು, ಎಂ ಎಲ್ ಸಿ ಮಂಜೇಗೌಡರು ಇರ್ಬೋದು, ಹರೀಶಣ್ಣ, ನಾಗೇಂದ್ರಣ್ಣ ಎಲ್ಲರೂ ಕೂಡ ನಾನು ಹೋಗಿ ಕೇಳಿದಾಗ ಎಲ್ಲರೂ ನಾವು ನಿಂತ್ಕೋತೀವಿ ಅಕ್ಕ, ಮಾಡಿ ನೀವು, ನಾವೆಲ್ಲ ನಿಮ್ಗೆ ಬೆಂಬಲವಾಗಿ ನಿಲ್ತೀವಿ ಮಾಡಿ ಅಂತ ಎಷ್ಟು ಉತ್ತೇಜನ ಕೊಟ್ಟರು ಅಂತಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಉತ್ತೇಜನನೂ ಕೂಡ ಸಾಕ್ಷಿಯಾಗಿದೆ. ಈ ಈ ಈ ಒಂದು ಸಂದರ್ಭದಲ್ಲಿ ಮುಖಂಡರುಗಳನ್ನ ನಾನು ಮರೆಯೋ ಹಾಗಿಲ್ಲ. ಯಾಕೆಂದ್ರೆ ಅವರು ಕೂಡ ನಮಗೆ ಆರ್ಥಿಕವಾಗಿ, ನೈತಿಕವಾಗಿ ಎಲ್ಲ ಬೆಂಬಲವಾಗಿ ನಿಂತರು. ಅವರ ಸಹಕಾರದಿಂದಲೇ ಕೂಡ ಈ ಒಂದು ಕಾರ್ಯಕ್ರಮನೂ ಕೂಡ ಯಶಸ್ವಿಯಾಗಿ ನಡೀತು. ಇಲ್ಲ, ಪ್ರತಿ ವರ್ಷನೂ ಕೂಡ ನಾವು ಒಂದು ಏನ್ ಏನ್ ಸಮಾಜ ಕಟ್ಟಿದೀವೋ ಪ್ರತಿ ತಿಂಗಳು ಒಂದು ಅಂದ್ರೆ ಮಾಸಿಕ ಸಭೆನ ಇಟ್ಕೋತೀವಿ. ಆ ಮಾಸಿಕ ಸಭೆಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಕೈಗೊಳ್ತಿದೀವಿ. ಏನಿರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು, ಹಾಗೆ ಮಹಿಳೆಯರಿಗೆ ಸ್ವಾವಲಂಬನೆಯ ಒಂದು ತರಬೇತಿ ಇರ್ಬೋದು, ಹಾಗೇನೆ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ, ತಾಯಂದಿರ ದಿನ, ಹಾಗೆ ಹಬ್ಬ ಹರಿದಿನಗಳನ್ನ ವಿಶೇಷವಾಗಿ ಮಾಡ್ತೀವಿ ನಾವು. ಅಲ್ಲದೆ ಒಂದು ಕಾರ್ಮಿಕ ದಿನಾಚರಣೆಯಲ್ಲೂ ಕೂಡ ಒಂದು ವಿಶೇಷವಾಗಿ ಒಂದು ನಾಲ್ಕನೇ ದರ್ಜೆಯ ಮಹಿಳೆಯರನ್ನೇ ಗುರುತಿಸಿ ಅವರಿಗೆ ಒಂದು ವಿಶೇಷ ಸನ್ಮಾನಗಳನ್ನ ಮಾಡ್ತಿದ್ದೀವಿ. ಅದೇ ರೀತಿ ಒಂದು ಒಂದು ತಾಯಂದಿರ ದಿನದಲ್ಲಿ ಮಾತ್ರ ತುಂಬಾ ಯಾರು ಊಹಿಸಕ್ಕಾಗದೇ ಇರುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದೇನಪ್ಪಾ ಅಂದ್ರೆ ಕಡು ಬಡತನದಲ್ಲಿ ಇರುವಂತಹ ಗರ್ಭಿಣಿ ಸ್ತ್ರೀಯರನ್ನ ನಾವು ಬಂದ್ ಕರ್ಕೊಂಬಂದು ಅವರಿಗೆ ಶ್ರೀಮಂತ ಶಾಸ್ತ್ರ ಮಾಡಿ ಅವ್ರಿಗೆ ಉಡಿ ತುಂಬಿ ಅದೇ ರೀತಿ ಅವರಿಗೆ ನಾವು ಆರ್ಥಿಕ ಸಹಾಯನೂ ಕೂಡ ಮಾಡ್ಕೊಂಡ್ ಬಂದಿದ್ದೀವಿ. ಕ್ಯಾನ್ಸರ್ ಪೀಡಿತ ರೋಗಿಗೂ ಕೂಡ ನಾವು ಒಂದು ಆರ್ಥಿಕ ಸಹಾಯನ ಮಾಡ್ ಮಾಡ್ಕೊಂಡ್ ಬಂದಿದ್ದೀವಿ ಇಲ್ಲಿ. ಇದೆಲ್ಲದಲ್ಲದೆ ಕೂಡ ನಾವು ಒಂದ ಒಂದು ನಮ್ಮ ಒಂದು ಸಮಾಜದಲ್ಲಿ ಇರುವಂತಹ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ ನಮ್ಮ ಸಮಾಜದಲ್ಲೇ ಗುರುತಿಸಿಕೊಂಡಂತ ಸದಸ್ಯರ ಮಕ್ಕಳ ಸದಸ್ಯರ ಸದಸ್ಯರನ್ನೇ ಅಂದ್ರೆ ಸ್ವಾವಲಂಬಿಯಾಗಿ ದುಡಿಯುತ್ತಿರುವಂತಹ ನಮ್ಮ ಸದಸ್ಯರನ್ನ ಗುರುತಿಸಿ ಅವರಿಗೂ ಕೂಡ ನಾವು ಸನ್ಮಾನನ ಮಾಡ್ಕೊಂಡು ನಮ್ಮ ಮಾಡ್ಕೊಡ್ತಾ ಬರ್ತಿದ್ದೀವಿ. ಆಮೇಲೆ ವಿಶ್ವ ಪರಿಸರದ ದಿನ, ವಿಶ್ವ ಇದು ಪರಿಸರದ ಜಾಗೃತಿ ಮೂಡಿಸ್ಲಿಕ್ಕಾಗಿ ನಮ್ಮ ಸಮಾಜದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಗಿಡ ಕೊಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಗಿಡ ನೆಡುವ ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದ್ದೀವಿ. ಅನಾಥಾಶ್ರಮಗಳಿಗೆ ಹೋಗಿ ಆ ಮಕ್ಕಳಿಗೂ ಕೂಡ ನಮ್ಮ ಕೈಲಾದಂತಹ ಒಂದು ಸೇವೆನ ಮಾಡ್ಕೊಂಡ್ ಬಂದಿದ್ದೀವಿ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದಲೂ ಕೂಡ ಇದೇ ಒಂದು ಸಂಸ್ಕೃತಿನ ಪಾಲಿಸ್ಕೊಂಡು ಬಂದು ಅದರಲ್ಲೇ ಯಾವುದು ನಾವು ಈ ವರ್ಷ ಏನ್ ಮಾಡಿದೀವೋ ಮುಂದಿನ ವರ್ಷ ಅದೇ ತಿಂಗಳು ಏನ್ ಬರುತ್ತೋ ಅದನ್ನ ವಿಭಿನ್ನ ರೀತಿಯಲ್ಲಿ ಮಾಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಅಂದ್ರೆ ಖಂಡಿತವಾಗ್ಲೂ ನಮ್ಗೆ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಇರಲಿಲ್ಲ. ಹಾಗಾಗಿ ಒಂದು ಚೂರು ಭೋಜನ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಆಗಿದ್ರು ಕೂಡ ಅಂದ್ರೆ ತೃಪ್ತಿ ಇದೆ. ಇರ್ಲಿ, ನಮ್ಮ ಸಮಾಜದ ಮಕ್ಕಳಿಗೊಂಚೂರು ತೊಂದರೆ ಆದ್ರೂ ಪರವಾಗಿಲ್ಲ, ಇಷ್ಟು ಜನ ಬೇರೆಯವ್ರು ಬಂದು ಸೇರಿದ್ರಲ್ಲ, ಅದು ಅದು ಆತ್ಮತೃಪ್ತಿ ತುಂಬಾ ಇದೆ. ಆ ಹಾಗೆ ಇಷ್ಟು ಜನ ಸೇರ್ತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಇವತ್ತು ಸರಿಸುಮಾರು ಒಂದೂವರೆ ಸಾವಿರ ಜನಕ್ಕಿಂತ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡಿದ್ರು ಅಂತ ಕೆಲವರು ಹೇಳ್ತಿದ್ದಾರೆ. ಅದು ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ ಹೇಳ್ತಿರುವಂತ ಸಂತೋಷ. ನಮ್ಮ ಸಮಾಜದಲ್ಲಿ ಕೇವಲ ಕೆಜಿ ಕೊಪ್ಪಲು ಅಲ್ಲ, ಕುವೆಂಪು ನಗರದಲ್ಲ, ಇತರ ಒಂದು ಮೈಸೂರಿನ ಎಲ್ಲ ಒಂದು ಪ್ರಾಂತ್ಯದವರು ಕೂಡ ನಮ್ಗೆ ಬರ್ತಾರೆ. ಎಲ್ಲ ಎಲ್ಲ ಬಡಾವಣೆಯ ಮಕ್ ಜನರು ಕೂಡ ನಮ್ಮ ಸಮಾಜಕ್ಕೆ ಮೆಂಬರ್ ಆಗಿದ್ದಾರೆ. ಅದೇ ರೀತಿ ನಮಗೆ ಪಾಂಡವಪುರದಿಂದ, ಪಾಲಳ್ಳಿಯಿಂದ, ಎಚ್ ಡಿ ಕೋಟೆಯಿಂದನೂ ಕೂಡ ನಮಗೆ ಮೆಂಬರ್ ಆಗಿದ್ದಾರೆ ನಮ್ಮ ಒಕ್ಕಲಿಗ ಮಹಿಳಾ ಮಣಿಗಳು. ಅದನ್ನಂತೂ ಅದು ಇನ್ನೂ ವಿಶೇಷವಾದ ಒಂದು ಸುದ್ದಿ. ಯಾಕೆಂದ್ರೆ ಬೇರೆ ಬೇರೆ ಊರಿಂದ ಬಂದು ನಮ್ಮ ಸಮಾಜಕ್ಕೆ ಮೆಂಬರ್ ಆಗೋದು ಸುಲಭ ಅಲ್ಲ ಅಲ್ವಾ? ಇಲ್ಲಿರೋರಾಗ್ಬೋದು, ಈ ಪ್ರಾಂತ್ಯದಲ್ಲಿರೋರಾಗ್ಬೋದು, ಆದ್ರೆ ನಮಗೆ ಬೇರೆ ನಮಗೆ ಪಾಲಳ್ಳಿಯಿಂದ, ಪಾಂಡವಪುರದಿಂದ, ಎಚ್ ಡಿ ಕೋಟೆಯಿಂದ, ಹಾಗೇನೆ ಚಿನಕುರಳಿಯಿಂದ, ಈ ತರ ಎಲ್ಲ ಸ ಸದಸ್ಯರು ಕೂಡ ನಮ್ಮ ನಮ್ಮಲ್ಲಿದ್ದಾರೆ. ಅದು ನಾವು ಕೇವಲ ಸಿಟಿಯವ್ರು ಮಾತ್ರ ನಾವು ಮಾಡ್ಕೊಂಡಿಲ್ಲ. ಇಲ್ಲಿ ನಾವು ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಮಹಿಳೆಯರನ್ನು ಕೂಡ ನಾವು ಇಲ್ಲಿ ಮೆಂಬರ್ ಮಾಡಿಕೊಂಡು ಇಷ್ಟು ಮಟ್ಟಿಗೆ ಬಂದಿದ್ದೀವಿ ನಿಜವಾಗಿಯೂ. ಆಮೇಲೆ ಪ್ರತಿ ವರ್ಷ ವಾರ್ಷಿಕೋತ್ಸವನ ಮಾಡ್ತೀವಿ. ಅಂದ್ರೆ ಆದ್ರೆ ಈ ತರ ಒಂದು ಸಂಭ್ರ ಈ ದೊಡ್ಡದ ಮಟ್ಟದಲ್ಲಿ ಇದೇ ಮೊದಲನೇ ಬಾರಿ ಮಾಡಿರೋದು. ಯಾಕೆಂದ್ರೆ ಇದು ಇಪ್ಪತ್ತೈದನೇ ವರ್ಷದ ಸಂಭ್ರಮ ಅಂತೇಳಿ ಪ್ರತಿ ವರ್ಷ ಸಾಂಸ್ಕೃತಿಕ ಸಂಭ್ರಮ ಮಾಡ್ತೀವಿ, ವಾರ್ಷಿಕೋತ್ಸವನ ಮಾಡ್ತೀವಿ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಮಾಡ್ತೀವಿ. ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಸದಸ್ಯರು ಕೂಡ ತುಂಬಾ ಚೆನ್ನಾಗಿ ವಯಸ್ಸನ್ನ.